ಅವಳಿ ಮಕ್ಕಳಿಗೆ ತಾಯಿಯಾದ ನಟಿ ಭಾವನಾ. ಸೊ ಸ್ನೇಹಿತರೆ, ಬನ್ನಿ, ಬಂದ್ರಾ? ಸೊ ಬನ್ನಿ, ಇವತ್ತಿನ ಅಪ್ಡೇಟ್ ಕಡೆ ಹೋಗೋಣ. ನಾನು ಸುರೇಶ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಇವತ್ತಿನ ಅಪ್ಡೇಟ್ ನೀವು ನೋಡಿರ್ಬೋದು, ನಟಿ ಭಾವನಾ ಅವರು ಅವಳಿ ಮಕ್ಕಳಿಗೆ ತಾಯಿಯಾಗಿದ್ದಾರೆ. ಸೊ ನಟಿ ಭಾವನಾ ಅವರಿಗೆ ಮದುವೆ ಆಗಿರಲಿಲ್ಲ, ಆದರೆ ಅವರಿಗೆ ಬಯಕೆ ಇದ್ದಿದ್ದು ತಾಯಿ ಆಗಬೇಕೆಂಬ ಬಯಕೆ ಇತ್ತು. ಸೊ ಅವರು ತಂತ್ರಜ್ಞಾನದ ಮುಖಾಂತರವಾಗಿ ಗರ್ಭ ಧರಿಸ್ತಾರೆ. ಸೊ ಅವರಿಗೆ ಸ್ಕ್ಯಾನಿಂಗ್ ಮುಖಾಂತರ ಅವಳಿ ಮಕ್ಕಳಿದ ಒಂದಾಗಿ ತಿಳಿದು ಬರ್ತದೆ. ಸೊ ಅವರು ಅವಳಿ ಮಕ್ಕಳಿಗೆ ತಾಯಿಯಾಗಿದ್ದಾರೆ. ಸೊ ಇದರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ಗೋಸ್ಕರ ಕಂಟಿನ್ಯೂ ವಿಡಿಯೋ ನೋಡಿ. ನಟಿ Bhavana Ramana I V F ವಿಧಾನದ ಮೂಲಕ ಗರ್ಭಧಾರಣೆ ಮಾಡಿದ್ದರು. ಸ್ಕ್ಯಾನಿಂಗ್ನಲ್ಲಿ ಅವರು ಅವಳಿ ಮಕ್ಕಳಿಗೆ ತಾಯಿ ಆಗಲಿದ್ದಾರೆ ಎಂಬುದು ತಿಳಿದು ಬಂದಿತ್ತು. ಈ ವಿಷಯವನ್ನು ನಟಿ ಭಾವನಾ ಮಾಧ್ಯಮ ಘಟಕಗಳಿಗೆ ಖುಷಿಯಿಂದ ಹಂಚಿಕೊಂಡಿದ್ದರು. ಕೆಲ ವಾರಗಳ ಹಿಂದೆ ಅಷ್ಟೇ ನಟಿ ಭಾವನಾ ಅವರು ಖುಷಿಯಿಂದ ಸೀಮಂತ ಸಮಾರಂಭ ಸಹ ಮಾಡಿಕೊಂಡಿದ್ದರು. ಆದರೆ ಈಗ ಭಾವನಾ ಅವರು ಒಂದು ಮಗುವಿಗೆ ಮಾತ್ರ ತಾಯಿಯಾಗಿದ್ದಾರೆ. ಸೊ ಸ್ನೇಹಿತರೆ, ಸ್ವಲ್ಪ ದಿನದ ಹಿಂದೆ ಅಷ್ಟೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ಬೋದು, ನಟಿ ಭಾವನಾ ಅವರ ಸೀಮಂತ ಒಂದು ವಿಡಿಯೋಗಳಾಗಲಿ ಫೋಟೋಗಳಾಗಲಿ ನೀವು ನೋಡಿರ್ಬೋದು, ಅದ್ದೂರಿಯಾಗಿ ಮಾಡಿಕೊಂಡಿದ್ದರು. ಸೊ ಈಗ ಸಮಸ್ಯೆ ಆಗಿದೆ, ಅವರು ಎರಡು ಮಕ್ಕಳಿಗೆ ಸ್ಕ್ಯಾನಿಂಗ್ ಮುಖಾಂತರ ಎರಡು ಮಕ್ಕಳಾಗುವುದೆಂಬುದಾಗಿ ತಿಳಿದು ಬಂದಿತ್ತು. ಆದರೆ ಈಗ ಒಂದು ಮಗುಗೆ ಮಾತ್ರ ತಾಯಿಯಾಗಿದ್ದಾರೆ. ಅದು ಹೇಗೆ, ಯಾವ ಕಾರಣಕ್ಕೆ ನೋಡೋಣ ಬನ್ನಿ. ಅವರು ಒಂದು ಮಗುವಿಗೆ ಮಾತ್ರ ತಾಯಿಯಾಗಿದ್ದಾರೆ. ಭಾವನಾ ರಮಣ ಅವರು ವೈದ್ಯರ ಸಲಹೆ ಮೇರೆಗೆ ಅವಧಿ ಪೂರ್ಣ ಹೆರಿಗೆ ಮಾಡಿಸಿಕೊಂಡಿದ್ದರು. ಸೊ ನೋಡಿ, ಇನ್ನು ನೈನ್ ಮಂತ್ ಒಂಬತ್ತು ತಿಂಗಳು ತನಕ ನಾವು ವೆಯ್ಟ್ ಮಾಡಬೇಕಾಗಿತ್ತು. ಆದರೆ ಸಮಸ್ಯೆ ಇರೋ ಕಾರಣದಿಂದ ವೈದ್ಯರ ಸಲಹೆಯ ಮೇರೆಗೆ ಅವರು ಎಂಟು ತಿಂಗಳಿಗೆ ಅಂದರೆ ಆ ಒಂಬತ್ತು ತಿಂಗಳಿಗೆ ಮುಂಚೆ ಆ ಹೆರಿಗೆಯ ಸಮಯಕ್ಕಿಂತ ಮುಂಚೆ ಅವರು ಆಪರೇಷನ್ ಮಾಡಿಸಿಕೊಂಡಿದ್ದರು, ಸಿಸರಿಂಗ್ಸ್. ವೈದ್ಯರ ಸಲಹೆ ಮೇರೆಗೆ ಆವೃತ್ತಿ ಪೂರ್ಣ ಹೆರಿಗೆ ಮಾಡಿಸಿಕೊಂಡಿದ್ದು, ಹೆರಿಗೆಯ ಸಮಯದಲ್ಲಿ ಒಂದು ಮಗು ನಿಧಾನ ಹೊಂದಿದ್ದೆ. ಸೊ ನೋಡಿ, ಒಂದು ಮಾತ್ರ ಮಗು ಮಾತ್ರ ಬದುಕಿದೆ. ಭಾವನಾ ಅವರು ಒಂದು ಮಗುವಿನ ತಾಯಿಯಾಗಿದ್ದು, ಮಗು ಮತ್ತು ತಾಯಿ ಭಾವನಾ ಅವರು ಮತ್ತೆ ಅದಕ್ಕೆ ಅವರಿಗೆ ಹುಟ್ಟಿದಂತ ಒಂದು ಮಗು ಆರೋಗ್ಯದಿಂದ, ಇಬ್ಬರು ಆರೋಗ್ಯದಿಂದ ಇದ್ದಾರೆ ಎನ್ನಲಾಗಿದೆ. ಅಂದ ಹಾಗೆ ಭಾವನಾ ಅವರಿಗೆ ಎರಡು ವಾರಗಳ ಹಿಂದೆಯೇ ಮಗು ಜನಿಸಿದೆ. ಅವರ ಅವಳಿ ಮಕ್ಕಳಲ್ಲಿ ಒಂದು ಮಗುವಿನ ಸಮಸ್ಯೆ ಆಗಿದ್ದರಿಂದ ಅವಧಿ ಪೂರ್ಣವಾಗಿ ಆಪರೇಷನ್ ಮಾಡಿಸಿಕೊಳ್ಳುವಂತೆ ವೈದ್ಯರು ಸಲಹೆ ನೀಡಿದ್ದರು. ಅದೇ ಕಾರಣಕ್ಕೆ ಎರಡು ವಾರಗಳ ಹಿಂದೆ ಅಂದರೆ ಎಂಟು ತಿಂಗಳ ತಿಂಗಳಿನಲ್ಲೇ ಭಾವನಾ ಅವರಿಗೆ ಸಿಸರಿಂಗ್ ಮಾಡಲಾಗಿತ್ತು. ಈ ವೇಳೆಯ ಒಂದು ಮಗು ನಿಧಾನ ಹೊಂದಿದ್ದು, ಇನ್ನೊಂದು ಮಗುವಷ್ಟೇ ಬದುಕು ಉಳಿದಿದೆ. ಭಾವನಾ ಅವರು ಮದುವೆಯಾಗಿರಲಿಲ್ಲ, ಆದರೆ ಅವರಿಗೆ ತಾಯಿ ಆಗಬೇಕೆಂಬ ಬಯಕೆ ಅದಮ್ಯವಾಗಿತ್ತು. ಹಾಗಾಗಿ ಅವರು ಕೃತಿಕ ಗರ್ಭಧಾರಣೆ ಮೂಲಕ ತಾಯಿಯಾಗಿದ್ದರು. ಈ ವಿಷಯವನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಂತೋಷದಿಂದ ಹಂಚಿಕೊಂಡಿದ್ದರು. ಸೊ ಸ್ನೇಹಿತರೆ, ನಟಿ ಭಾವನಾ ಆ ಅವರು ಕೂಡ ನಿಮಗೆಲ್ರಿಗೂ ಗೊತ್ತಿರುತ್ತೆ. ಕೆಲವು ದಿನಗಳಷ್ಟೇ ಹಿಂದೆ ಅಷ್ಟೇ ಅವರು I V F ಮುಖಾಂತರ ಗರ್ಭಧಾರಣೆ ಮಾಡಿದ್ರು. ಸೊ ಅದನ್ನು ಕೂಡ ತುಂಬ ಚರ್ಚೆಗೆ ಅಂಶವಾಗಿತ್ತು. ಸೊ ಇದು ತುಂಬ ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ಹಾಗಾಗಿ ಬೇರೆ ಕಂಟ್ರಿಯಲ್ಲೆಲ್ಲ ಆಗಿರ್ಬೋದು, ನಮ್ಮ ಒಂದು ಕಂಟ್ರಿಯಲ್ಲಿ, ನಮ್ಮ ಒಂದು ಇಂಡಿಯಾದಲ್ಲಿ ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಅದರಲ್ಲಿ ನಮ್ಮ ಕನ್ನಡದವರು ಸೊ ಮಾಡಿರುವಂಥ ಪ್ರಯತ್ನ ಇದು. ಸೊ ಅವರಿಗೆ ಅವಳಿ ಮಕ್ಕಳಾಗುವಂಥ ಆಗುತ್ತೆ ಎಂಬುದಾಗಿ ಸ್ಕ್ಯಾನಿಂಗ್ ಮುಖಾಂತರ ತಿಳಿದು ಬಂದಿತ್ತು. ಆದರೆ ಈಗ ಅವಳಿ ಮಕ್ಕಳಾಗುವಂಥ ಭಾಗ್ಯ ಇರಲಿಲ್ಲ. ಆದರೆ ಒಂದು ಮಗು ಮಾತ್ರ ಬದುಕುಳಿದಿದೆ. ಎರಡು ವಾರಗಳ ಹಿಂದೆ ಅಷ್ಟೇ ಒಂದು ಹೆಣ್ಣು ಮಗುವಿಗೆ ಜನನ ಆಗಿದೆ. ಸೊ ನಟಿ ಭಾವನಾ ಅವರು ತಾಯಿ ಆಗಿದ್ದಾರೆ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ಅಪ್ಡೇಟ್ ಕಡೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.